ಟಾಲಿವುಡ್ ಬ್ಯೂಟಿ ನಟಿ ಸಮಂತಾ ನಾಗಚೈತನ್ಯ ಜೊತೆ ವಿಚ್ಛೇದನದ ಬಳಿಕ ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳನ್ನು ಕಂಡರು. ಮಾನಸಿಕವಾಗಿ, ದೈಹಿಕವಾಗಿಯೂ ಕೂಡ ಸಮಂತಾ ಅವರು ಕುಗ್ಗಿದ್ದನ್ನು ನಾವು ನೋಡಿದ್ದೀವಿ. ಅದರಲ್ಲೂ ಮಯೋಸೈಟಿಸ್ ಎಂಬ ಕಾಯಿಲೆ ಸಮಂತಾ ಅವರನ್ನು ಹಿಂಡಿ ಹಿಪ್ಪೆ ಮಾಡಿದೆ. ಈಗಂತೂ ನಟಿ ಸಮಂತಾ ದೈಹಿಕವಾಗಿಯೂ ಕೂಡ ವೀಕ್ ಆಗಿದ್ದಾರೆ ಅಂತ ಹೇಳಿ ಅವರ ಇತ್ತೀಚಿನ ಫೋಟೋಸನ್ನು ಮತ್ತು ವಿಡಿಯೋಸನ್ನು ನೋಡಿ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಆದರೆ ನಟಿ ಸಮಂತಾ ವಿಚ್ಛೇದನದ ನೋವು, ಬರುವಂತಹ ಕಮೆಂಟ್ಸ್ ಎಲ್ಲವನ್ನೂ ಕೂಡ ದಾಟಿ ಧೈರ್ಯದಿಂದಲೇ ತಮ್ಮ ಸಿನಿ ಕರಿಯರ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಸಮಂತಾ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಸಮಂತಾ ಮಾಡುವಂತಹ ಪ್ರತಿ ಪೋಸ್ಟ್ಗೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕಮೆಂಟ್ಸ್ಗಳು ಬರುತ್ತೆ. ಕೆಲವರು ನಟಿ ಸಮಂತಾ ಅವರಿಗೆ ಸಪೋರ್ಟ್ ಮಾಡಿ ಧೈರ್ಯವಾಗಿರಿ, ಮುನ್ನುಗ್ಗಿ ಅಂತ ಹೇಳಿ ಪಾಸಿಟಿವ್ ಕಮೆಂಟ್ಸನ್ನು ಹಾಕಿ ಅವರ ಜೀವನಕ್ಕೆ ಉತ್ಸಾಹವನ್ನು ತುಂಬುವಂತಹ ಕೆಲಸವನ್ನು ಮಾಡಿದರೆ, ಇನ್ನೂ ಕೆಲವರು ಬಹಳ ಕೆಟ್ಟ ಕೆಟ್ಟದಾಗಿ ನಟಿ ಸಮಂತಾ ಅವರಿಗೆ ಕಮೆಂಟ್ಸನ್ನು ಹಾಕ್ತಿದ್ದಾರೆ. ಆದರೆ ಇತ್ತೀಚೆಗೆ ನಟಿ ಸಮಂತಾ ತಮಗೆ ಬಂದಂತಹ ಒಂದಷ್ಟು ಕಮೆಂಟ್ಗಳ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಿದೆ. ಆ ಕಮೆಂಟ್ಸ್ ಬಗ್ಗೆ ಓಪನ್ ಅಪ್ ಆಗಿ ನಟಿ ಸಮಂತಾ ಮಾತನಾಡಿದ್ದಾರೆ. ವಿಚ್ಛೇದನ ಪಡೆದ ನಂತರ ಜನ ತಮ್ಮನ್ನ ಹೇಗೆ ನೋಡ್ತಿದ್ದಾರೆ, ಅವರ ದೃಷ್ಟಿಕೋನ ಹೇಗೆ ಬದಲಾಗಿದೆ ಅನ್ನೋದ್ರ ಬಗ್ಗೆ ನಟಿ ಸಮಂತಾ ಬೇಸರವನ್ನ ಹೊರಹಾಕಿದ್ದಾರೆ. ಕೆಲವು ಕಮೆಂಟ್ಗಳನ್ನ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ತಮ್ಮನ್ನ ಸೆಕೆಂಡ್ ಹ್ಯಾಂಡ್ ಅಂತಾರೆ, ಯೂಸ್ಡ್ ಅಂತಾರೆ, ವೇಸ್ಟೆಡ್ ಲೈಫ್ ಎಂದೆಲ್ಲ ಕೆಲವರು ನೋವಾಗೋ ರೀತಿಯಲ್ಲಿ ನಿಂದಿಸ್ತಿದ್ದಾರೆ. ಇಂತಹ ಕಮೆಂಟ್ಸಿಂದ ನನಗೆ ನೋವಾಗಿದ್ದು ಉಂಟು. ಆದರೆ ವಿಚ್ಛೇದನ ಪಡೆದ ಬಳಿಕ ನಾನು ಮೂಲೆಯಲ್ಲಿ ಕೂತು ಅಳುತ್ತಾ ಕೊರಗುವಂತಹ ವ್ಯಕ್ತಿ ಅಲ್ಲ. ವಿಚ್ಛೇದನ ಆಗಿದೆ, ಇದರಲ್ಲಿ ಮರೆಮಾಚೋದು ಏನೂ ಇಲ್ಲ. ನನ್ನ ಜೀವನದ ಅಂತ್ಯವಲ್ಲ ಇದು. ಡಿವೋರ್ಸ್ ನನ್ನ ಜೀವನದ ಅಂತ್ಯವಲ್ಲ. ಎಲ್ಲಿ ಅಂತ್ಯವಾಗುತ್ತೋ ಅಲ್ಲಿ ಹೊಸ ಆರಂಭ ಇದ್ದೇ ಇರುತ್ತೆ. ನಾನು ಒಳ್ಳೆಯ ಜನರೊಂದಿಗೆ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ತಿದ್ದೇನೆ. ಜೀವನದ ಇನ್ನೊಂದು ಘಟ್ಟವನ್ನು ನಾನು ಎದುರು ನೋಡ್ತಿದ್ದೀನಿ ಅಂತ ಸಮಂತಾ ತಮ್ಮ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದವರಿಗೆ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ನಟಿ ಸಮಂತಾ ತಮ್ಮ ಸಿನಿ ಕರಿಯರ್ ಬಗ್ಗೆ ಫೋಕಸ್ ಮಾಡ್ತಾ ಇದ್ರೆ, ಇತ್ತ ನಾಗಚೈತನ್ಯ ಶೋಭಿತಾ ಧೂಲಿಪಾಲ್ ಜೊತೆಗೆ ಎರಡನೇ ಮದುವೆಗೆ ಸಜ್ಜಾಗಿದ್ದಾರೆ. ಈಗಾಗಲೇ ಎಂಗೇಜ್ಮೆಂಟ್ ಕೂಡ ಆಗಿದೆ.